ಅಂತ ಎಲ್ಲ ನನ್ನ ವಕೀಲ ಬಾಂಧವರಿಗೆ ಗೌರವಾನ್ವಿತ ನಮಸ್ಕಾರಗಳು. ನಾನು ಇವತ್ತು ದಿನಾಂಕ ಒಂಬತ್ತು ಎರಡು ಎರಡು ಸಾವಿರದ ಇಪ್ಪತ್ತಾರರಂದು ಮಧ್ಯಾಹ್ನ ಒಂದು ಗಂಟೆಗೆ ನಾನು ನಾಮಿನೇಷನ್ ಸಲ್ಲಿಸಿದ್ದೀನಿ. ನನ್ನ ಬೆಂಬಲಕ್ಕೆ ನಿಂತ ಎಲ್ಲ ನನ್ನ ವಕೀಲ ಬಂಧುಗಳಿಗೆ ಭೀಮ ನಮಸ್ಕಾರಗಳು. ನಾನು ಏನು ಹತ್ತು ಸ್ಟೇಟ್ಮೆಂಟ್ ಗುರಿ ಗುರಿಗಳನ್ನು ನೀಡಿದ್ದೇನೆ, ಆ ಗುರಿಗಳನ್ನೆಲ್ಲ ಪೂರೈಸ್ತೀನಿ ಅಂತ ಹೇಳಿ ನಾನು ಸ್ವೇರ್ ಮಾಡ್ತಾ ಇದ್ದೀನಿ, ಪ್ರಮಾಣ ಮಾಡ್ತಾ ಇದ್ದೀನಿ. ಮೊದಲನೇ ಗುರಿ, ಈ ಒಂದು ಕರ್ನಾಟಕ ರಾಜ್ಯ Bar Council Advocate Act nineteen sixty one ಜಾರಿಗೆ ಬಂದ ನಂತರ ಆಗ ಏನು ಬಿಲ್ಡಿಂಗ್ ಇದೆ, ಈಗೂ ಕೂಡ ಅದೇ ಬಿಲ್ಡಿಂಗ್ ಇದೆ. ಸುಮಾರು ಕೋಟ್ಯಾಂತರ ರೂಪಾಯಿ ವ್ಯವಹಾರ ನಡೀತದೆ ಇಲ್ಲಿ. ಏನು ವ್ಯವಹಾರ ನಡೆದ್ರೂ ಇದು ಬೆಳವಣಿಗೆ ಆಗಲಿಲ್ಲ. ಆದ ಕಾರಣ ನೋಡಿದ್ದೀವಿ ನಾವು, ಸುಮಾರು ದಿನಗಳು ಕಾದು ನಿಂತು ನೋಡಿದ್ದೀವಿ, ಬೆಳವಣಿಗೆ ಆಗದಿದ್ದ ಕಾರಣ ಒಂದು ಯಂಗ್ಸ್ಟರ್ ನಾನು, ಎಲ್ಲ ಒಂದು ಹಿರಿಯ ವಕೀಲರು, ನಮ್ಮ ಶಿವಣ್ಣ ಆಗಿರ್ಬೋದು, ನಮ್ಮ ಬಸವರಾಜಣ್ಣ ಆಗಿರ್ಬೋದು, ನಮ್ಮ ಮುನಿಯಪ್ಪರ್ ಆಗಿರ್ಬೋದು, ನಮ್ಮ ಕಮಲಸನ್ ಆಗಿರ್ಬೋದು, ಕೋದಂಡ ರಾಮಣ್ಣ ಸರ್ ಆಗಿರ್ಬೋದು, ಎಲ್ಲ ನನ್ನ ತಾಲೂಕು ಜಿಲ್ಲೆಗಳಿಂದ ನಾನು ನಾಮಿನೇಷನ್ ಫಿಲ್ ಮಾಡ್ತಾ ಇದ್ದೀನಿ ಅಂತ ವಿಷಯ ಗೊತ್ತಾದ್ಮೇಲೆ ಎಲ್ಲರೂ ಕೂಡ ದಿನನಿತ್ಯ ಫೋನ್ ಮಾಡಿ ಫೋನ್ ಆಗ್ತಿದ್ದಾರೆ, ನಿನ್ನಂತ ಯುವಕ ಬರಬೇಕು, ಕಾನ್ಸ್ಟಿಟ್ಯೂಷನಲ್ಲಿ ಬೆಂಚ್ ಅದು, ಕಾನ್ಸ್ಟಿಟ್ಯೂಷನ್ ಹೆಸರೇ ಇಲ್ಲ ಅಲ್ಲಿ ಬಾರ್ ಕೌನ್ಸಿಲಲ್ಲಿ. ಈ ದೇಶಕ್ಕೆ ವೋಟ್ ಪವರ್ ಕೊಟ್ಟಿರೋದು ಬಾಬಾ ಸಾಹೇಬ್ ಅಂಬೇಡ್ಕರ್, ಅವ್ರ ಹೆಸರೇ ಇಲ್ಲ ಇಲ್ಲಿ. ಇವಾಗಲೂ ಒಳಗಡೆ ಚೆಕ್ ಮಾಡ್ಬೋದು ಮಾಧ್ಯಮದವರು, ಬಾರ್ ಕೌನ್ಸಿಲ್ ಅಲ್ಲಿ ಇವಾಗಲೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಫೋಟೋ ಇಲ್ಲ, ಫೋಟೋ ಇಲ್ಲೇ ಇಲ್ಲ ಅಲ್ಲಿ. ಅದೆಲ್ಲ ಒಂದು ದುಃಖದ ಸಂಗತಿ. ನನ್ನ ಒಂದು ಮೊದಲ ಬೇಡಿಕೆ ಏನಂದ್ರೆ, ಕರ್ನಾಟಕ ರಾಜ್ಯ ವಕೀಲ ಪರಿಷತ್ ಹಳೆ ಕಟ್ಟಡವಾಗಿರುವುದರಿಂದ ಆ ಕಟ್ಟಡವನ್ನ ತೆರವುಗೊಳಿಸಿ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರದಲ್ಲಿರ್ತಕ್ಕಂಥ ಅನುದಾನಗಳನ್ನು ಪಡ್ಕೊಂಡು ಹತ್ತು ಅಂತಸ್ತಿನವರೆಗೂ ಆ ಬಿಲ್ಡಿಂಗ್ ಅನ್ನ ಕಟ್ಟಬೇಕಾಗಿ ನನ್ನ ಮೊದಲ ಗುರಿಯಾಗಿರ್ತದೆ. ಎರಡನೇ ಗುರಿ ಎನ್ರೋಲ್ಮೆಂಟ್ ಫ್ರೀ ಫ್ರೀ ಎನ್ರೋಲ್ಮೆಂಟ್ ಅನ್ನು ಮಾಡಬೇಕಾಗಿ ಒಂದು ಮೊದಲ ಗುರಿಯಾಗಿರ್ತದೆ. ಎರಡನೇ ಗುರಿ ಯಾಕೆ ಫ್ರೀ ಎನ್ರೋಲ್ಮೆಂಟ್ ಅಂದ್ರೆ, the Honourable Supreme Court passed the S L P number so and so, S C S T O B C ಇತರೆ ವರ್ಗದವರಿಗೆ ಬರೀ one thirty rupees enrolment charge, general ಕ್ಯಾಟಗಿರಿಗೆ two seventy five ಇರೋದು. ಇಲ್ಲಿ ಏನು ಮಾಡ್ತಾ ಇದಾರೆ ಅಂದ್ರೆ ಎಸ್ ಸಿ ಎಸ್ ಟಿಗೆ ಹದಿನೈದು ಸಾವಿರ ತಗೊಳ್ತಾ ಇದ್ದಾರೆ, ಜನರಲ್ ಕ್ಯಾಟಗಿರಿಗೆ ಇಪ್ಪತ್ತೈದು ಸಾವಿರ ತಗೊಳ್ತಾ ಇದ್ದಾರೆ. ಎಲ್ಲೋಯ್ತು ದುಡ್ಡೆಲ್ಲನು? ಆ ದುಡ್ಡೆಲ್ಲ ಎಲ್ಲೋಗಿ ಸೇರ್ತಾ ಇದೆ? ಸೊ ನಾನಾ ಸುಮಾರು ಬಾರ್ ಕೌನ್ಸಿಲ್ ಕಿತ್ತ ತಗೋರು ಸುಮಾರು ಸಸ್ಪೆಂಡ್ ಆಗಿದ್ದಾರೆ. ಏನಕ್ಕೆ ಸಸ್ಪೆಂಡ್ ಆಗಿದ್ದಾರೆ ಅಂತ ಅದು ತನಿಖೆ ಆಗಬೇಕು. ಆದ ಕಾರಣ ದಯವಿಟ್ಟು ನಾನು ಹೇಳ್ತೀನಿ, ಯಾಕೆ ನಾನು ಎನ್ರೋಲ್ಮೆಂಟ್ ಫ್ರೀ ಮಾಡ್ತಾ ಇದ್ದೀನಿ ಅಂದರೆ, ಈ ಎನ್ರೋಲ್ಮೆಂಟ್ ಫ್ರೀಯಿಂದ ಅತಿ ಹೆಚ್ಚು ಸಮಾಜ ಬದಲಾವಣೆ ಮಾಡ್ತಕ್ಕಂಥ ಜಾಗ ಇದು ಬಾರ್ ಕೌನ್ಸಿಲ್.
ಕರ್ನಾಟಕ ರಾಜ್ಯ ವಕೀಲರ ಪರಿಷತ್ತಿನ ಚುನಾವಣೆಯಲ್ಲಿ ನಮ್ಮ ವಕೀಲರ ಏಳಿಗೆಗಾಗಿ ಮತ್ತು ವಕೀಲರ ಸೇವೆಗಾಗಿ ಸದಾ ದುಡಿಯಲು ಕಂಕಣಬದ್ಧ ಕಂಕಣಬದ್ಧ ಆಗಿರುವ ನನಗೆ ಮತ್ತು ನಾನು ಮಾಡಿದ ಸೇವೆಯನ್ನು ಪರಿಗಣಿಸಿ ಎರಡು ವರ್ಷ ಹೈಕೋರ್ಟ್ ಅಧ್ಯಕ್ಷರಾಗಿ ಮತ್ತು ಕಲಬುರಗಿ ಜಿಲ್ಲಾ ಅಧ್ಯಕ್ಷರಾಗಿ ಮಾಡಿದ ಸೇವೆಯನ್ನು ಪರಿಗಣಿಸಿ ನನ್ನ ಕಾರ್ಯವನ್ನು ಮೆಚ್ಚಿ ತಾವೆಲ್ಲರೂ ನಮ್ಮ ಕಲಬುರಗಿ, ಬೀದರ್, ರಾಯಚೂರು, ಯಾದಗಿರಿ, ಬಿಜಾಪುರ, ಬಳ್ಳಾರಿ, ಕೊಪ್ಪಳ ಜಿಲ್ಲೆಯಾದ್ಯಂತ ಎಲ್ಲ ವಕೀಲರು ನಮ್ಮ ಹೈಕೋರ್ಟಿನಲ್ಲಿ ಬಂದು ನಮ್ಮ ಕಾರ್ಯಚಟುವಟಿಕೆಗಳನ್ನು ನೋಡಿದ್ದಾರೆ. ವಿವಿಧ ಆ, ಅಭಿವೃದ್ಧಿ ಕಾರ್ಯಗಳನ್ನು ಮೆಚ್ಚಿ ಮತ್ತು ವಕೀಲರಿಗಾಗಿ ಮಾಡಿದಂಥ ಹೋರಾಟ, ವಕೀಲರ ಮೇಲೆ ಯಾವಾಗ ಯಾವಾಗಾದರೂ ಯಾವಾಗ ಅನ್ಯಾಯವಾಗಿದೆ, ಯಾವಾಗ ಎ- ದಬ್ಬಾಳಿಕೆ ಆಗಿದೆ, ಆವಾಗ ನಾವು ವಕೀಲರ ಪರವಾಗಿ ಪ್ರತಿಭಟನೆ ಮಾಡಿ ಗುಲ್ಬರ್ಗದಲ್ಲಿ ಬಹಳಷ್ಟು ಸಲ ಚಿಕ್ಕಮಗಳೂರದಾಗ ವಕೀಲರ ಮೇಲೆ ಹಲ್ಲೆ ಆ- ಆ- ಆದರೂ ನಾವು ಗುಲ್ಬರ್ಗದವರು ಕಲಬುರಗಿಯಲ್ಲಿ ನಾನು ನನ್ನ ಅಧ್ಯಕ್ಷ ಸ್ಥಾನದಲ್ಲಿ ಹೋರಾಟ ಮಾಡಿ ಕಲಬುರಗಿ ಬಂದ್ ಮಾಡಿ ವಕೀಲರಿಗೆ ಬೆನ್ನೆಲುಬಾಗಿ ನಿಂತು ನಾನು ಸೇವೆ ಮಾಡುವ ಆಸೆ ಹೊಂದಿದ್ದೇನೆ. ಅದರಂತೆ ಭಾಲ್ಕಿಯಲ್ಲಿ ಒಬ್ಬ ಹೆಣ್ಣು ಮಗಳ ಮಹಿಳಾ ವಕೀಲ ಮೇಲೆ ನಡೆದಂಥ ಹಲ್ಲೆಯನ್ನು ಖಂಡಿಸಿ ಕಲಬುರಗಿಯಲ್ಲಿಯೂ ಸಹ ನಾನು ಪ್ರತಿಭಟನೆ ಮಾಡಿ ಡಿ ಸಿ ಮುಖಾಂತರ ರಾಷ್ಟ್ರಪತಿಯವರಿಗೆ ಮನವಿ ಪತ್ರವನ್ನು ಕೊಟ್ಟಿದ್ದೇನೆ. ಇಂಥ ಹತ್ತು ಹಲವಾರು ಹೋರಾಟಗಳನ್ನು ಮಾಡಿದ್ದೇನೆ. ನನ್ನ ಹೋರಾಟ ಏನಿದ್ದರೂ ವಕೀಲರ ಕ್ಷೇಮಾಭಿವೃದ್ಧಿಗಾಗಿ, ವಕೀಲರ ಹಿತಕ್ಕಾಗಿ.
आए, मेरे जो है नॉमिनेशन में शिरकत करें। इसी एक अंदाज़ा बिल्कुल साफ है कि मेरे पीरियड में जो है जितने भी काम किया हो वो लोग एक्सेप्ट करें। इसलिए जो है एडवोकेट्स कम्युनिटी को आ, अच्छा सहूलत हुई बोलने का ये हमारा जो है रिजल्ट है।